ಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಶ್ರೀಕೃಷ್ಣ ಬಾಲ್ಯಲ್ಲಿ ನೋಡ್ತಾ ಇದ್ವಿ. ಆಕಳ ಕಾಯುತ್ತಿದ್ದ ಗೋಪಾಲಕರೆಲ್ಲರೂ ಕಾಗೆ ಹಣ್ಣ ಮಲ್ಲಬೇಕು ಕೃಷ್ಣನೆಂದರು. ತುರುಗಳ ಕಾಯುತ್ತಿದ್ದ ಗೋಪಾಲಕರೆಲ್ಲರೂ ತಾಳೆ ಹಣ್ಣ ಮೆಲ್ಲಬೇಕು ಕೃಷ್ಣ ಎಂದರು. ಎಲ್ಲರೂ ಗೋಗಳ ಕಾಯಕ್ಕೆ ಹೋಗಿದ್ರು. ಏ ಕೃಷ್ಣ, ಆ ಮ್ಯಾಲೆ ಹಣ್ಣನ್ನು ನೋಡು, ಆ ಹಣ್ಣು ತಂದು ನಮ್ಗೆ ತಿನ್ಲಿಕ್ಕೆ ಬೇಕಾಗಿದೆ ಅಂದರು. ಇನ್ನೊಬ್ಬರು ಆ ತಾಳೆ ಹಣ್ಣು ಬೇಕು, ಆ ಹಣ್ಣು ಬೇಕು, ಈ ಹಣ್ಣು ಬೇಕು ಅಂತೆಲ್ಲ ಕೇಳಕ್ಕೆ ಶುರು ಮಾಡ್ತಾರೆ. ಮೆಲ್ಲಿರೆಂದಪ್ಪಣೆಯ ಪುಲ್ಲನಾಭ ಕೊಡುತ್ತಿರಲು ಅಲ್ಲಿ ಕಲಹ ಮಾಡಿದರು ವನಗಳನ್ನೆಲ್ಲ. ತಿನ್ಬೇಕು ಕೊಟ್ಟರೆ ಪುಲ್ಲನಾಭನಾಗಿರುವಂತಹ ಶ್ರೀಕೃಷ್ಣ ಕೊಟ್ಟಾಗ ಅವರು ತಿನ್ಲಿಕ್ಕೆ ಶುರು ಮಾಡಿದ್ರು. ನಂಗೆ ಅಷ್ಟು ಬೇಕು, ನಂಗೆ ಇಷ್ಟು ಬೇಕು ಅಂತ ಹೇಳಿ ಇದು ಮಾಡ್ತಿದ್ರು ಹುಡುಗರು, ಸಣ್ಣ ಹುಡುಗರೇ ಇದ್ದರು. ಕದಳಿ ಕಂಬದಲ್ಲಿದ್ದ ಖರಾಸುರನೆಂಬ ದೈತ್ಯ ಎರಡು ಕಾಲ ಕಿರಿಯುತ್ತ ಬಂದ ಕೊಲವೆ ನೆನುತ್ತಲೇ. ಅಲ್ಲಿ ಕದಳಿ ಕಂಬದಲ್ಲಿರುವಂತಹ ಖರಾಸುರ ಅನ್ನುವಂತಹ ದೈತ್ಯ ಹೊರಗೆ ಬಂದಂತೆ. ಎರಡು ಕಾಲನ್ನು ಬಡಿಯುತ್ತಾ ಕೊಲ್ತೀನಿ ಅಂತ ಬಂದಂತೆ. ಖರಾಸುರನ ಬಲರಾಮ ಎರಡು ಕಾಲುಗಳನ್ನೇ ಹಿಡಿದು ಗರಗರನೆ ತಿರುಗಿಸಿದವನದ ಮೇಲೆ ಬಿಟ್ಟನು. ಆ ಖರಾಸುರನನ್ನು ಬಲರಾಮ ಅವನು ಹಿಡಿದು ಎರಡು ಕಾಲಿಂದ ಎತ್ತಿ ಹಿಡಿದ್ನಂತೆ. ಹಿಡಿದು ಗರ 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 ಮ್ಯಾಲೆ ತಿರುಗಿಸಿದ್ನಂತೆ. ತಿರುಗಿಸಿ ಜೋರಾಗಿ ಒಗೆದ್ಬಿಟ್ನಂತೆ. ಆಗ ಕಾಡಿನಲ್ಲಿ ವನದಲ್ಲಿ ಬೇಸಾಕ್ಬಿಟ್ಟಿದ್ದಾರೆ. ಖರಾಸುರನು ಬಿದ್ದ ನೆವದಿ ವನಗಳೆಲ್ಲ ಒಂದಾಗಿ ಧರೆಯ ಮೇಲೆ ಬೀಳೆ ಹಣ್ಣ ಧನಿಯ ಮೆದ್ದರು. ಆ ಖರಾಸುರನು ಗಿಡದ ವನದ ಮೇಲೆ ಹಾಕಿದ್ದಾನೆ. ಆಗ ಆ ಖರಾಸುರನ ಇದಕ್ಕೆ ಆ ಗಿಡದಲ್ಲಿರುವ ಎಲ್ಲ ಹಣ್ಣುಗಳು ಕೆಳಗೆ ಬಿದ್ದುವಂತೆ. ಆಗ ಹುಡುಗರು ಅಲ್ಲಿ ಬಿದ್ದಂಥ ಹಣ್ಣನ್ನೆಲ್ಲ ಸಂತೋಷದಿಂದ ತಿಂದಿದ್ದಾರೆ ಗೋಪಾಲಕರು. ಹಣ್ಣು ಮೆದ್ದ ಬಳಿಕ ನಮ್ಮಣ್ಣ ರಾಮರಿಗೆ ಕಳುಹಿ ಸಣ್ಣವರು ಕೂಡಿ ಕೊಂಡಾಡುತ್ತಿದ್ದರು. ಹಣ್ಣೆಲ್ಲ ತಿಂದು ಎಲ್ಲರೂ ಸಂತೋಷದಿಂದ ಆಟ ಆಡ್ತಾ ಇದ್ದಾರೆ.
ತಾಳೆ ಹಣ್ಣುಗಳನ್ನೇ ಮೆದ್ದು ಗೋವು ಗೋಪರೆಲ್ಲರೂ ಕಾಳೆ ಮಡುವಿಗೆ ಕರೆದು ತಮ್ಮ ಕೃಷ್ಣನಲ್ಲಿಗೆ. ಎಲ್ಲ ಹಣ್ಣುಗಳೆಲ್ಲ ಬಿದ್ದರು, ತಾಳೆ ಹಣ್ಣು ತಿಂದ್ರಂತೆ. ಗೋವು ಗೋಪಾಲಕರೆಲ್ಲರೂ ಸಂತೋಷದಿಂದಿದ್ದಾರಂತೆ. ಆಗ ಕಾಳಿ ಮಡುವಿನ ಹತ್ತಿರ ಕೃಷ್ಣ ಅವ್ರನ್ನ ಕರ್ಕೊಂಬಂದಿದ್ದಾನಂತೆ. ದಟ್ಟ ಪೀತಾಂಬರವನ್ನುಟ್ಟು ಶ್ರೀಕೃಷ್ಣ ಮುತ್ತಿನ ಕೊಳಲು ಪಿಡಿದು ಊದುತ್ತಿದ್ದನು. ಒಳ್ಳೆ ಪೀತಾಂಬರನ ಉಟ್ಕೊಂಡಿದ್ದಾನೆ ಪರಮಾತ್ಮ ಶ್ರೀಕೃಷ್ಣ. ಪೀತಾಂಬರನ ಉಟ್ಕೊಂಡು ಕೈಯಲ್ಲಿ ಮುತ್ತಿನ ಕೊಳಲನ್ನು ಹಿಡಿದುಕೊಂಡು ಊದ್ತಾ ಇದ್ದ. ಆಲೈಸಿ ಕೇಳಿದವು ಗೋವು ಗೋಪ ಗೋಪರೆಲ್ಲರೂ ಬೇಗದಿಂದ ಕೃಷ್ಣನ ಬಳಿಗೆ ಬರುತ್ತಲಿದ್ದರು. ಆ ಕೃಷ್ಣನ ಕೊಳಲನ್ನು ಕೇಳಿ ಸ್ವಲ್ಪ ದೂರದಲ್ಲಿದ್ದಂತಹ ಆಕಳು ಗೋಪಾಲಕರು, ಆಟ ಆಡ್ತಾ ಇರುವಂಥ ಗೋಪಾಲಕರು ಆ ಕೃಷ್ಣನ ಕೊಳಲಿನ ಧ್ವನಿಯನ್ನು ಕೇಳಿ ಬೇಗದಿಂದ ಓಡಿ ಓಡಿ ಬರ್ತಾ ಇದ್ದಾರೆ. ತೃಷೆಯಿಂದ ಗೋವು ಗೋಪರು ವಿಷಪಾನ ಮಾಡುತ್ತಿರಲು ವಿಷತಲೆಗೇರಿ ಪರವಶರಾದರು. ನೀರು ಕುಡಿಬೇಕು ಅಂತ ಹೇಳಿ ಅಲ್ಲಿ ಇದು ಇದಕ್ಕೆ ಹೋಗಿದ್ರು. ಆ ನೀರು ಕುಡಿದು, ವಿಷದ ನೀರನ್ನು ಕುಡಿದು ಗೋಪಾಲಕರು ಮತ್ತು ಗೋವುಗಳು ಆ ವಿಷದಿಂದ ತಲೆ ತಿರುಗಿ ಬೀಳ್ತಾ ಇದ್ದಾರೆ. ಮುರಿಯ ಮೇಲೆ ಬೀಳ ಪುರುಷೋತ್ತಮ ದಯದಿಂದ ಕಡೆಗಣ್ಣಲ್ಲಿ ನೋಡಿ ಮೈ ಮುರಿದೆದ್ದನು. ಅವರೆಲ್ಲರೂ ಬೀಳೋದನ್ನು ನೋಡಿ ಸರ್ವೋತ್ತಮನಾಗಿರುವಂತಹ ಪುರುಷೋತ್ತಮನಾಗಿರುವಂತಹ ಪರಮಾತ್ಮ ದಯದಿಂದ ಅವರನ್ನೆಲ್ಲರನ್ನ ನೋಡಿದಂತೆ. ಆಗ ಅವರು ವಿಷ ಕುಡಿದು ಎಲ್ಲರೂ ಬಿದ್ದಿದ್ರಲ್ಲ, ಎಲ್ಲರೂ ಒಳ್ಳೆ ನಿದ್ದೆ ಮಾಡಿ ಎದ್ದಂತೆ ಎದ್ರಂತೆ, ಮೈ ಮುರಿದು ಎದ್ರಂತೆ. ಪುಂಡರೀಕಾಕ್ಷ ಹರಿಯು ಚಂಡ ನೊಯ್ದಾಡುತ್ತಿರಲು ಅಂಬರಕ್ಕೆ ತೆರವೆಯ ಮನೆಯೊಳಗೆ ಬಿದ್ದಿತು. ಕಮಲಾಕ್ಷನಾಗಿರುವಂತಹ, ಕಮಲದಂತಹ ಕಣ್ಣುಳ್ಳಂತಹ ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮ ಚೆಂಡಿನ ಜೊತೆಗೆ ಆಡ್ತಾ ಇದ್ದಾರೆ. ಆ ಚೆಂಡು ಹಿಂಗೆ ಆಡ್ತಾ ಇರಬೇಕಾದ್ರೆ ಆಕಾಶಕ್ಕೆ ಹಾರಿ ಯಮುನಾ ನದಿಯೊಳಗೆ ಬಿತ್ತಂತೆ. ಪಕ್ಷಿವಾಹನ ಸ್ವಾಮಿ ಕಡಹದ ಮರವನೇರಿ ಮಡುವು ಧುಮುಕಿ ಜಲವ ಕುದುಕಿ ಕದುಕಿ ನೀರು ವಿಷವಾಯಿತು. ಪಕ್ಷಿವಾಹನನಾಗಿರುವಂತಹ ಪರಮಾತ್ಮ, ಗರುಡ ವಾಹನನಾಗಿರುವಂತಹ ಪರಮಾತ್ಮ ಒಂದು ಮರಕ್ಕೆ ಹತ್ತಿ ಆ ಮರದ ಮೇಲಿಂದ ನೀರಿನೊಳಗೆ ಬಿದ್ದನಂತೆ.
ಆ ವಿಷದ ನೀರಲ್ಲಿ ಬಿದ್ದ ತಕ್ಷಣ ಕೃಷ್ಣ ನೀರೊಳಗೆ ಬೀಳೆ ಮತ್ತೆ ನಂದ ಗೋಪಗೆ ಯಶೋದೆಗೆ ಹೇಳಲು. ಕೃಷ್ಣ ನೀರೊಳಗೆ ಬಿದ್ದ ತಕ್ಷಣ ಆ ಗೋಪಾಲಕರು ಓಡಿ ಹೋಗಿ ನಂದಗೋಪನಿಗೂ ಯಶೋದೆಗೆ ಹೇಳಿ ಓಡಿ ಹೋಗಿದ್ದಾರಂತೆ. ಮಡುವಿಗೆ ಬಿದ್ದ ಕೃಷ್ಣನ ಮರಳಿ ನಾವು ಕಾಣೆವೆಂದು ಕಡುದುಃಖದಿಂದ ಹೋಗಿ ಹೇಳುತ್ತಿದ್ದರು. ಅಮ್ಮ ಯಶೋದೆ, ಕೃಷ್ಣ ಆ ನೀರಿನೊಳಗೆ ಬಿದ್ದುಬಿಟ್ಟಿದ್ದಾನೆ, ಮಡುವಿನೊಳಗೆ ಬಿದ್ದಿದ್ದಾನೆ, ಅವನ ಮೇಲೆ ಬಂದೇ ಇಲ್ಲ, ನಾವು ಅವ್ನು ನೋಡಲಿಕ್ಕೆ ಆಗಿಲ್ಲ ಅಂಥೇಳಿ ದುಃಖದಿಂದ ಕೃಷ್ಣನ ನಾವು ನೋಡ್ತಾ ಇಲ್ಲ, ನೀರೊಳಗೆ ಮುಳುಗ್ಬಿಟ್ನೋ ಏನೋ ಅಂಥೇಳಿ ದುಃಖದಿಂದ ಹೇಳ್ತಾ ಇದ್ದಾರೆ. ಅರ್ತಿಯಿಂದ ನಂದಗೋಪಿ ತುಪ್ಪವನ್ನು ಕಾಸುತ್ತಿರಲು ಕೃಷ್ಣ ಮಡುವೆಗೆ ಬಿದ್ದನೆಂದು ಹೇಳುತ್ತಿದ್ದರು. ಆಗ ಇವರು ಹೇಳು ಬಂದು ಹೇಳಿದ ಸಮಯಕ್ಕೆ ಯಶೋಧಾದೇವಿ ತುಪ್ಪವನ್ನು ಕಾಸ್ತಾ ಇದ್ಲು. ಆಗ ಅಮ್ಮ ಯಶೋಧ, ಕೃಷ್ಣ ಮಡುವಿನಲ್ಲಿ ಬಿದ್ದಿದ್ದಾನೆ ಅಂತ ಹೇಳ್ತಾರೆ. ಹರುಷದಿಂದ ನಂದಗೋಪಿ ಮೊಸರ ಕಡವ ಸಮಯದಲ್ಲಿ ವಿಷದ ಮಡುವೆಗೆ ಬಿದ್ದನೆಂದು ಹೇಳುತ್ತಿದ್ದರು. ಆಕೆ ಸಂತೋಷದಿಂದ ಮೊಸರನ್ನು ಕಡಿತಾ ಇದ್ದಂತೆ ಯಶೋಧಾದೇವಿ. ಆ ಕಡಿತಾ ಇರುವಾಗ ಎಲ್ಲ ಹುಡುಗರು ಓಡಿ ಬಂದು, ಅಮ್ಮ ನಿನ್ನ ಮಗ ಆ ವಿಷದ ಮಡುವಿನಲ್ಲಿ ಬಿದ್ದುಬಿಟ್ಟಿದ್ದಾನೆ ಅಂತ ಹೇಳ್ತಾರೆ. ಬೆಳೆದ ಕುಚದ ನಾರಿಯರು ಬಳಬಳನೆ ಬಳಕುತ್ತ ಮುಡಿಗಣ್ಣ ಕೃಷ್ಣನ ಕರೆಯುತ್ತಿದ್ದರು. ಅಲ್ಲಿ ಕುಳಿತ ನದಿ ಹತ್ತಿರ ಇರೋರೆಲ್ಲರೂ, ಏ ಕೃಷ್ಣ ಎಲ್ಲಿದೆಯೋ ಬಾರೋ ಬಾರೋ ಅಂತ ಕರಿತಾ ಇದ್ದಾರಂತೆ ಗೋಪಿಕಾಸ್ತ್ರೀಯರು. ಕುಂಭಕುಚದ ನಾರಿಯರು ತುಂಬ ಗುರುಳ ಸಂತೈಸುತ್ತ ಗೋವಿಂದನ ನೋಡಬೇಕೆನ್ನುತ್ತ ಬಂದರು. ಕೃಷ್ಣ ಎಲ್ಲಿದ್ದಾನೆ ಎಲ್ಲಿದ್ದಾನೆ ನೋಡಬೇಕು ಅಂತ ಹೇಳಿ ತಮ್ಮನ್ನು ತಾವೇ ಸಮಾಧಾನ ಮಾಡ್ಕೋತ ಓಡಿ ಬಂದಿದ್ದಾರೆ. ತಿಂಗಳ ಬಾಣಂತಿಯರು ಆರು ತಿಂಗಳ ಗರ್ಭಿಣಿಯರು ರಂಗನ ನೋಡಬೇಕೆನ್ನುತ್ತ ಬಂದರು. ಎಷ್ಟು ಸುಂದರವಾಗಿ ವರ್ಣನೆ ಮಾಡ್ತಾ ಇದ್ದಾರೆ. ಇಡೀ ಗೋಕುಲದ ಸ್ತ್ರೀಯರೆಲ್ಲರೂ ಬಂದಿದ್ದಾರೆ. ಮನೆಯ ಕೆಲಸ ಎಲ್ಲ ಬಿಟ್ಟು ಅಲ್ಲಿದಲ್ಲೇ ಬಿಟ್ಟು ಓಡಿ ಬಂದಿದ್ದಾರೆ. ಅದರಲ್ಲಿ ಹೇಳ್ತಾ ಇದ್ದಾರೆ, ತಿಂಗಳ ಬಾಣಂತಿಯರು, ಒಂದು ತಿಂಗಳ ಬಾಣಂತಿಯರು ಬಂದಿದ್ದಾರೆ, ಆರು ತಿಂಗಳ ಗರ್ಭಿಣಿ ಸ್ತ್ರೀಯರು ಬಂದಿದ್ದಾರೆ, ಎಲ್ಲರೂ ಶ್ರೀಕೃಷ್ಣನ್ ನೋಡಬೇಕು ಅಂತ ಓಡಿ ಓಡಿ ಬಂದಿದ್ದಾರೆ. ಹತ್ತೆಂಟು ಸಾವಿರ ವರ್ಷ ಕಷ್ಟಪಟ್ಟು ತಪವ ಮಾಡಿ ಸರ್ಪಗಿಂದಿತ್ತೆನು ಮಗನ ಎಂದಳು. ಅವಾಗ ಯಶೋಧ ಅಂತಾಳೆ, ಸಾವಿರ ಹತ್ತೆಂಟು ವರ್ಷ ಸಾವಿರ ವರ್ಷ ಹದಿನೆಂಟು ಸಾವಿರ ವರ್ಷ ಕಷ್ಟಪಟ್ಟು ತಪಸ್ಸು ಮಾಡಿ ಕೃಷ್ಣನ ಪಡೆದೆ. ಆ ಕೃಷ್ಣನ ಇವತ್ತು ಸರ್ಪಕ್ಕೆ ಕೊಟ್ಬಿಟ್ನಲ್ಲ, ಅಂತ ದುಃಖ ಪಡ್ತಾ ಇದ್ದಾಳೆ. ಆರೇಳು ಸಾವಿರ ವರ್ಷ ಕಷ್ಟಪಟ್ಟು ತಪವ ಮಾಡಿ ನೀರಿಗಿಂದೆತ್ತೆನು ಮಗನ ಎಂದಳು. ಆರೇಳು ವರ್ಷ ಸಾ ಒಂದಲ್ಲ ಸಾವಿರ ವರ್ಷ ನೆನಪು, ಆರೇಳು ಸಾವಿರ ವರ್ಷ, ಹದಿಮೂರು ಸಾವಿರ ವರ್ಷ ತಪಸ್ಸು ಮಾಡಿ, ಅಂದರೆ ಸಾವಿರಾರು ವರ್ಷ ಕಷ್ಟಪಟ್ಟು ತಪಸ್ಸು ಮಾಡಿ ಕೃಷ್ಣನನ್ನು ಪಡೆದಿದ್ದೇನೆ. ಅಂಥ ಮಗನನ್ನು ನೀರಲ್ಲಿ ಮುಳುಗಿ ಹೋಗ್ಬಿಟ್ನಲ್ಲ, ನೀರಿಗೆ ಕೊಟ್ಬಿಟ್ನಲ್ಲ. ಸಾವಿರ ವರುಷ ಮಾಡಿದ ತಪವು ಇಷ್ಟಾಯಿತೆಂದು ಬಾಯ ಬಡಿದು ಬಡಿದು ಗೋಪಿ ಅಳುತ್ತಲಿದ್ದಳು. ಸಾವಿರಾರು ವರ್ಷ ಮಾಡಿದ ತಪಸ್ಸು ಇಷ್ಟ ಆಯ್ತಲ್ಲ, ನನ್ನ ಮಗ ಇಲ್ಲ ಅಂತ ಹೇಳಿ ಜೋರಾಗಿ ಅಳ್ತಾ ಇದ್ದಾಳೆ. ಕೃಷ್ಣ ಕೃಷ್ಣ ಅಂತ ಹೇಳಿ ಜೋರಾಗಿ ಅಳ್ತಾ ಇದ್ದಾಳೆ. ಹೆತ್ತವಳು ಎಂದ ಎನ್ನ ಹತ್ತಿರಕ್ಕೆ ಬಾರದೆ ಸರ್ಪನಾ ತುಳಿವರೇ ನಪ್ಪ ಎಂದಳು. ಅಪ್ಪ ಕೃಷ್ಣ, ಹೆತ್ತ ತಾಯಿ ನಿನ್ನನ್ನು ಕರಿತಾ ಇದ್ದಾಳೆ, ಅವಳ ಹತ್ರ ಬರದೆ ಆ ಹಾವಿನ ತುಳ್ಕೊತ್ ನಿಂತಿದೆಯಲ್ಲೋ, ಇದೇನಪ್ಪ ಕೃಷ್ಣ ಅಂತ ಇದ್ದಾಳೆ. ಪಡೆವಳೆಂದೆನ್ನ ಒಡನ ಮಾತಾಡದೆ ಮಡುವಿಗೆ ಧುಮುಕುವಾರೆ ಮಗನೇ ಎಂದಳು. ಪಡೆವ ಹಡೆದಂತಹ ನನ್ನನ್ನು ಬಿಟ್ಟು, ನನ್ನ ಜೊತೆಗೆ ಮಾತಾಡುವುದನ್ನು ಬಿಟ್ಟು ಕೃಷ್ಣ ಮಡುವಿಗೆ ಧುಮುಕ್ತಾರೇನಪ್ಪ, ನೀರಿನೊಳಗೆ ಧುಮುಕ್ ಧುಮುಕಿದೆಯಲ್ಲ ಮಗನೇ, ಹೀಗೆ ಮಾಡಬೇಡಪ್ಪ ಬಾ ಅಂತ ಕರೀತಾ ಇದ್ದಾಳೆ. ನೋಡ್ರಿ, ಸ್ವಾಮಿಗಳು ಬಾದರ ಸ್ವಾಮಿಗಳು ಎಷ್ಟು ಸುಂದರವಾಗಿ ಆ ದೃಶ್ಯವನ್ನು ನಮ್ಮ ಕಣ್ಣಿಗೆ ತಂದಿಡ್ತಾ ಇದ್ದಾರೆ. ಪಟ್ಟಾವಳಿ ಉಟ್ಟುಕೊಂಡು ಬಟ್ಟ ಮುತ್ತ ಕಟ್ಟಿಕೊಂಡು ಕೃಷ್ಣ ಎನ್ನಪ್ಪ ಬಾರೆಂದಳೆ ಯಶೋದೆ. ಆ ಯಶೋದೆಯ ಚಿತ್ರವನ್ನು ನಮ್ಮ ಮುಂದೆ ತರ್ತಾ ಇದ್ದಾರೆ. ಒಳ್ಳೆ ಪಟ್ಟಾವಳಿ ಸೀರೆಯನ್ನು ಉಟ್ಕೊಂಡಿದ್ದಾಳಂತೆ, ಬಟ್ಟ ಮುತ್ತಿನ ಹಾರವನ್ನು ಹಾಕ್ಕೊಂಡಿದ್ದಾಳಂತೆ. ಅಂತಹ ಯಶೋದೆ ಕೃಷ್ಣ ಬಾರೋ, ಕೃಷ್ಣ ಬಾರಪ್ಪ, ಓಡಿ ಬಾ ಅಂತ ಹೇಳಿ ಕರಿತಾ ಇದ್ದಾಳೆ ಕೃಷ್ಣನನ್ನು. ಬಲರಾಮನ ಕೂಡೆ ಹೋದರೆ ಬಾರದು ವಿಪತ್ತುಗಳು, ಮಗನೇ ನೀನೊಬ್ಬನು ಹೋಗಿ ಮಡಿದಿ ಎಂದಳು. ಅಲ್ಲಪ್ಪ, ನೀವೊಬ್ಬನೇ ಯಾಕೆ ಹೋದೆವು ಕೃಷ್ಣ, ಬಲರಾಮನ ಜೊತೆಗೆ ಇರಬಾರ್ದ? ಆ ಬಲರಾಮನ ಬಿಟ್ಟು ಒಬ್ಬನೇ ಓಡ್ ಹೋಗಿದ್ದಿ. ಬಲರಾಮನ ಜೊತೆಗಿದ್ರೆ ಇಂಥ ವಿಪತ್ತುಗಳು ಬರ್ತಾ ಇರಲಿಲ್ಲ. ನೀ ಅವ ಒಬ್ಬ ಹೋಗಿ ಅವನು ಒಬ್ಬ ಬಿಟ್ಟು ಹೋಗಿದ್ದೀಯಂತೆ ಈ ವಿಪತ್ತುಗಳು ಬರ್ತಾ ಇವೆ. ತಾಯ ಹಂಬಲಿಕೆಯನ್ನೇ ಕೇಳಿದ ಬಲರಾಮನು ಬಾಲಕೃಷ್ಣಗೆ ದಾವ ಭಯವೂ ಬಾರದೆಂದನು. ತಾಯಿಯ ಆ ದುಃಖದ ಮಾತುಗಳನ್ನು ಕೇಳಿ, ಹಂಬಲಿಕೆಯ ಮಾತುಗಳನ್ನು ಕೇಳಿ ಬಲರಾಮ ಹೇಳ್ತಾನಂತಮ್ಮ, ಯಶೋಧಾದೇವಿ, ಕೃಷ್ಣನಿಗೆ ಯಾವ ಭಯವೂ ಇಲ್ಲ, ಅವನು ಬಾಲಕೃಷ್ಣನೇ ಇರಬಹುದು, ಆದರೆ ಕೃಷ್ಣನಿಗೆ ಯಾವ ಭಯವೂ ಇಲ್ಲ. ಅಮ್ಮ ನೀ ಹೆದರಬೇಡ, ಗಾಬರಿ ಆಗಬೇಡ, ಹೆದರಿ ಅಂಜಬೇಡ, ಅಳಬೇಡ ಅಂತ ಹೇಳ್ತಾ ಇದ್ದಾರೆ. ಕುಂಡಲದ ಕಿವಿಯನ್ನು ನಂದಗೋಪ ಬಂದು ತನ್ನ ಕಂದನ ಕಾಣದೆ ಕರೆಯುತ್ತಿದ್ದನು. ಕುಂಡಲದ ಕಿವಿಯುಳ್ಳಂತಹ ನಂದಗೋಪನು ಬಂದು ತನ್ನ ಮಗ ಕಾಣಿಸ್ತಿಲ್ಲ ಅಂತ ಹೇಳಿ ಓಡಿ ಬಂದು ಕೃಷ್ಣ ಕೃಷ್ಣ ಎಲ್ಲಿದ್ಯಪ್ಪ, ಬಾರೋ ಮಗನೇ ಅಂತ ಕರಿತಾ ಇದ್ದಾನೆ. ಹತ್ತೆಂಟು ಕಾಲಕ್ಕೆ ಕೃಷ್ಣ ನಿನ್ನ ಪಡೆದೆನು, ಕೃಷ್ಣ ಬಾರೋ ಮಗನೇ ಎಂದು ಕರೆಯುತ್ತಿದ್ದನು. ಎಷ್ಟೋ ವರ್ಷಗಳ ಮೇಲೆ, ಹತ್ತೆಂಟು ಅಂತ ಹೇಳ್ತಾರೆ, ಎಷ್ಟೋ ವರ್ಷಗಳ ಮೇಲೆ ತಪಸ್ಸು ಮಾಡಿದ ಮೇಲೆ ಕೃಷ್ಣ ನಿನ್ನನ್ನು ಪಡೆದಿದ್ದೇನಪ್ಪ, ಎಲ್ಲೂ ಹೋಗಬೇಡ ಮಾರಾಯ ಬಾರೋ ಅಂತ ಹೇಳಿ ಕೃಷ್ಣ ನನ್ನ ಮಗ ಬಾರಪ್ಪ, ಮಗರಾಯ ಬಾರೋ ಕೃಷ್ಣ ಅಂತ ಹೇಳಿ ನಂದಗೋಪನು ಕರೀತಾ ಇದ್ದಾರೆ. ಆರೇಳು ಕಾಲಕ್ಕೆ ಬಾಲ ನಿನ್ನ ಪಡೆದೇನು, ಬಾಲ ಬಾರೋ ಮಗನೇ ಎಂದು ಕರೆಯುತ್ತಿದ್ದೆನು. ಎಷ್ಟೋ ವರ್ಷ ತಪಸ್ಸು ಮಾಡಿದ ಮೇಲೆ ಬಾಲಕೃಷ್ಣ ನಿನ್ನನ್ನು ನಾನು ಪಡೆದಿದ್ದೇನೆ, ಬಾರಪ್ಪ ಮಗನೇ ಬೇಗ ಬಾ ಅಂತ ಹೇಳಿ ಇಲ್ಲಿ ನಂದಗೋಪನು ಕರೀತಾ ಇದ್ದಾನೆ. ತೊಟ್ಟಲೊಳಗೆ ಆಡುವಾಗ ಅಷ್ಟು ದೈತ್ಯರನ್ನೇ ಕೊಂದಿ ದಿಟ್ಟ ಮಾರ್ ಬಾರು ಮಗನೇ ಎಂದು ಕರೆಯುತ್ತಿದ್ದನು. ನಂದಗೋಪ ಹೇಳ್ತಾನಂತೆ, ಕೃಷ್ಣ ತೊಟ್ಟಲೊಳಗೆ ಆಡುವಾಗಲೇ ಎಷ್ಟೋ ದೈತ್ಯರನ್ನು ಕೊಂದು ಹಾಕಿದ್ದಿ ಆ ಕೂಸಿದ್ದಾಗಲೇ. ಅಂತಹ ದಿಟ್ಟನಾಗಿರುವಂತಹ ಧೈರ್ಯವಂತನಾಗಿರುವಂತಹ ಮಗ ಬಾರಪ್ಪ ಬೇಗ ಬಾ ಅಂತ ಕರೀತಾ ಇದ್ದಾರೆ. ಚೆಂಡು ಬುಗುರಿಯಾಡುವಾಗ ಹಿಂಡು ದೈತ್ಯರನ್ನೇ ಕೊಂದಿ ಕಂದ ಬಾರ ಮಗನೇ ಎಂದು ಕರೆಯುತ್ತಿದ್ದನು. ಎಷ್ಟು ಸುಂದರವಾಗಿ ಈ ಚಿತ್ರವನ್ನು ವಾದಿರಾಜ ಸ್ವಾಮಿಗಳು ತಂದಿಡ್ತಾ ಇದ್ದಾರೆ. ಸಣ್ಣ ಬಾಲಕನಾಗಿದ್ದಾಗ ಚೆಂಡು ಬುಗುರಿ ಆಡುವಾಗಲೇ ಒಬ್ಬರಲ್ಲ ಇಬ್ಬರಲ್ಲ ಹಿಂಡು ಹಿಂಡು ದೈತ್ಯರನ್ನು ಕೊಂದು ಹಾಕಿದಂತಹ ಹೇ ಕೃಷ್ಣ, ಹೇ ಮಗನೇ, ಇನ್ನು ಬಾಲಕೃಷ್ಣ ಇದ್ದಾನ, ಬಾರಪ್ಪ ಕೂಸುಮರಿ ಬಾ ಅಂತ ಕರಿತಾ ಇದ್ದಾನೆ. ಸೃಷ್ಟಿ ಸ್ಥಿತಿ ಲಯಗಳಿಗೆ ಕರ್ತೃ ನೀನೆಂಬರೋ ಎನ್ನಪ್ಪಗೊಂದಿಷ್ಟು ಶಕ್ತಿ ಪುಟ್ಟಧೋಯಿತೆ. ಕೃಷ್ಣ, ಸೃಷ್ಟಿ ಸ್ಥಿತಿ ಲಯ ಎಲ್ಲ ನೀನೇ ಮಾಡ್ತೀಯ ಅಂತಾರೆ. ಅಂತಹ ನಿನ್ನ ಶಕ್ತಿ ಎಲ್ಲಿ ಹೋಯ್ತಪ್ಪ? ಈಗೇನು ಶಕ್ತಿ ಇಲ್ಲೇನು, ಅಲ್ಲಿ ಒಳಗೆ ಹೋಗಿ ಸಿಕ್ಕಾಕೊಂಡಿದ್ದಿ.
ಅಂದರೆ ಅವನಿಗೂ ಗೊತ್ತಿತ್ತು ಇವನು ಸಾಕ್ಷಾತ್ ಪರಮಾತ್ಮ ಅಂತ ಹೇಳಿ. ವಿಷದ ಮಡುವಿನೊಳಗೆ ಬಿದ್ದು ಕುಸುಮನಾಭ ಮಡಿದರೆ ಹಸುಗೆಟ್ಟು ನಮಗ್ಯಾರು ಪೋಷಕರಿಲ್ಲವಲ್ಲೋ. ನೀ ಆ ವಿಷದ ಮಡುವಿನೊಳಗೆ ಬಿದ್ದು ಕಮಲನಾಭನಾಗಿರುವಂತಹ ಕೃಷ್ಣ ನೀವು ಹೋದರೆ ನಮ್ಮನ್ನು ರಕ್ಷಣೆ ಮಾಡೋರು ಯಾರು? ನಮಗೆ ಯಾರು ರಕ್ಷಣೆ ಮಾಡೋರಿಲ್ಲ, ನೀನೇ ನಮ್ಮನ್ನು ರಕ್ಷಣೆ ಮಾಡಬೇಕು, ಬೇಗ ಬಾ ಅಂತ ಕರೀತಾ ಇದ್ದ. ತಾಯಿ ಹಂಬಲಿಕೆಯನ್ನು ಕೇಳಿದನು ಕೃಷ್ಣನು, ನಾಗನ ಹೆಡೆಯ ಮೇಲೆ ಆಟವಾಡಿದ. ತಾಯಿಯ ಯಶೋದೆಯ ಆ ಮಾತನ್ನು ಕೇಳಿ ಆಕೆ ಪಡ್ತಾ ಇರೋ ದುಃಖವನ್ನು ನೋಡಿ ಕೃಷ್ಣ ನಾಗನ ಹೆಡೆ ಮೇಲೆ ಆಟ ಆಡ್ತಾ ಇದ್ದಾನೆ. ತನ್ನ ಮಡು ಕಳಕಿತೆಂದು ಪನ್ನಂಗ ಕೋಪದಿಂದ ಚೆನ್ನಾಗಿ ಕೃಷ್ಣನ ಕಟ್ಟಿ ಬಿಗಿದು ಸುತ್ತಿದ. ಅವನ ಕುಣಿತಕ್ಕೆ ಆ ನಾಗನಿಗೆ ಇದು ತನ್ನ ಮಡು ಇದೆಲ್ಲ ಇದಾಯಿತು ಅಂತ ಹೇಳಿ ಸಿಟ್ಟಿನಿಂದ ಶ್ರೀಕೃಷ್ಣನ ಕಟ್ಟಿ ಹಾಕಿದ್ದಂತೆ. ಕಟ್ಟಿ ಸುತ್ತಿ ಬಿತ್ ಬಿಗಿದು ಸುತ್ತಿದ ಅಂತ ಹೇಳ್ತಾರೆ. ಬಿಗಿದು ಸುತ್ತಿದ ಸರ್ಪನನ್ನೇ ಹೆಡ ಬಿಡಿಸಿಕೊಂಡು ಶ್ರೀಕೃಷ್ಣ ಹೆಡೆಗಳ ಮೇಲೆ ನಿಂತು ನಾಟ್ಯವಾಡಿದ. ಅವನು ಸಾಕ್ಷಾತ್ ಪರಮಾತ್ಮ. ಆ ಸರ್ಪಗಳೆಲ್ಲ ಇವನು ಸುತ್ತ ಹಾಕ್ಕೊಂಡಿದ್ವಲ್ಲ, ಆ ಸರ್ಪಗಳನ್ನೆಲ್ಲ ಬಿಡಿಸಿಕೊಂಡು ಶ್ರೀಕೃಷ್ಣ ಆ ನಾಗನ ಹೆಡೆಯ ಮೇಲೆ ಆಟ ಆಡ್ತಾ ಇದ್ದಾರೆ, ನಾಟ್ಯ ಆಡಿದಾನೆ ಅಂತ ಇದ್ದಾರೆ. ಎಷ್ಟು ಸುಂದರವಾದ ಚಿತ್ರವನ್ನು ಕೊಡ್ತಾ ಇದ್ದಾರೆ. ಪುಟ್ಟ ಕೃಷ್ಣ, ಬಾಲಕೃಷ್ಣ ಆ ಹೆಡೆಯ ಮೇಲೆ ನಾಟ್ಯವನ್ನು ಆಡ್ತಾ ಇದ್ದಾರೆ. ಆ ಕಾಲ ನೂರುತ್ತ ಈ ಕಾಲ ನೆತ್ತುತ್ತ ಪಾತ್ರದಿಂದ ಕುಣಿದ ನಮ್ಮ ಪರಮಾತ್ಮನು. ಎಷ್ಟು ಸುಂದರವಾಗಿ ಆ ಚಿತ್ರವನ್ನು ನಮ್ಮ ಕಣ್ಮುಂದೆ ಇಡ್ತಾ ಇದ್ದಾರೆ. ಒಂದು ಕಾಲನ್ನು ಕೆಳಗಿಟ್ಟಿದ್ದಾನಂತೆ, ಒಂದು ಕಾಲನ್ನು ಎತ್ತುತ್ತಾ ಇದ್ದಾನಂತೆ, ಇನ್ನೊಂದು ಸಲ ಈ ಕಾಲು ಕೆಳಗಿಡ್ತಾನಂತೆ, ಆ ಕಾಲು ಎತ್ತಾನಂತೆ. ಹೀಗೆ ಸುಂದರವಾಗಿ ಪಾತ್ರದಿಂದ ಕುಣಿದ ನಮ್ಮ ಪರಮಾತ್ಮನು. ಕೃಷ್ಣ ಅಂದರೆ ಯಾರು? ಸಾಕ್ಷಾತ್ ಪರಮಾತ್ಮ. ಅನಂತ ರೀತಿಯಿಂದ ಅಲ್ಲಿ ನಾಟ್ಯವಾಡ್ತಾ ಇದ್ದಾರೆ. ಒಂದು ಕಾಲ ನೂರುತ್ತಾ ಮತ್ತೊಂದು ಕಾಲ ನೆತ್ತುತ್ತಾ ಚಂದದಿಂದ ಕುಣಿದ ನಮ್ಮ ನಂದ ಕಂದನು. ಒಂದು ಕಾಲು ಕೆಳಗಿಡ್ತಾನಂತೆ, ಒಂದು ಕಾಲು ಮೇಲೆತ್ತುತ್ತಾನಂತೆ. ಸುಂದರವಾಗಿ ನಂದನ ಮಗನಾಗಿರುವಂತಹ ಶ್ರೀಕೃಷ್ಣ ಥೈ ಥೈ ಕುಣಿತಾ ಇದ್ದಾನಂತೆ. ಆ ಚಿತ್ರವನ್ನು ಎಷ್ಟು ಸುಂದರವಾಗಿ ನಮ್ಮ ಕಣ್ಮುಂದಿಡ್ತಾರೆ. ಪುಟ್ಟ ಬಾಲಕೃಷ್ಣ ಅಲ್ಲಿ ನಾಟ್ಯವಾಡ್ತಾ ಇದ್ದಾರೆ. ನಾಗನ ಹೆಡೆಯ ಮೇಲೆ ನಾಟ್ಯವಾಡುತ್ತಿರಲು ಕಂಡು ತಾಳ ಮದ್ದಳೆಗಳು ಧಿಮಿಕೆಂದವು. ನಾಗನ ಹೆಡೆಯ ಮೇಲೆ ಶ್ರೀಕೃಷ್ಣ ನಾಟ್ಯವಾಡುವುದನ್ನು ಕಂಡು ಆಕಾಶದಲ್ಲಿ ಒಮ್ಮೆಲೆಗೆ ತಾಳ ಮದ್ದಳೆಗಳು ಶಬ್ದ ಮಾಡಲಿಕ್ಕೆ ಶುರು ಮಾಡಿದ್ವು. ಸರ್ಪನ ಹೆಡೆಯ ಮೇಲೆ ನಾಟ್ಯವಾಡುತ್ತಿರಲು ಕಂಡು ಪುಷ್ಪವೃಷ್ಟಿ ಕರೆದರೆಲ್ಲ ದೇವತೆಗಳು. ದೇವತೆಗಳೆಲ್ಲರೂ ಆ ಸರ್ಪನ ಹೆಡೆಯ ಮೇಲೆ ನಾಟ್ಯವಾಡುವುದನ್ನು ಕಂಡು ಪುಷ್ಪವೃಷ್ಟಿಯನ್ನೇ ಮಾಡಿದ್ದಾರಂತೆ ಆಕಾಶದಿಂದ. ಧರೆಯ ಭಾರವ ತಾಳಿದ ಶೇಷ ಹರಿಯ ಭಾರವ ತಾಳಲಾರದೆ ಹೊರಳಿ ಆಚೆ ಈಚೆ ಕಂಗೆಡುತ್ತಲಿದ್ದನು. ಶೇಷನ ಮೇಲೆ ಶ್ರೀಕೃಷ್ಣ ಕುಣಿತಾ ಇರುವುದನ್ನು ನೋಡಿ ಇಡೀ ಬ್ರಹ್ಮಾಂಡವನ್ನು ಹೊತ್ತುಕೊಂಡಂತಹ ಶೇಷದೇವರು ಆ ಪರಮಾತ್ಮನ ಕುಣಿತದ ಭಾರವನ್ನು ತಾಳಲಿಕ್ಕಾಗಲಿಲ್ಲಂತೆ. ಹದಿನಾಲ್ಕು ಲೋಕದ ಸ್ವಾಮಿ ಕುಣಿಯೋದನ್ನು ನೋಡಿ ಶೇಷದೇವರು ಪಾಪ ಒದ್ದಾಡ್ತಾ ಇದ್ದಾರಂತೆ. ಆ ಕಡೆ ತಿರುಗ್ತಾರಂತೆ, ಒಮ್ಮೆ ಈ ಕಡೆ ತಿರುಗ್ತಾರಂತೆ, ಒದ್ದಾಡ್ತಾ ಇದ್ದಾರಂತೆ. ಕಾಳಿಂಗನು ವಿಷವಕಾರಿ ಕಂಗೆಟ್ಟು ಹೊರಳುತ್ತಿರಲು ನಾಗಪತ್ನಿಯರು ತುತಿಸಿದರು ನಾರದ ವರದನ. ಆ ಕಾಳಿಂಗ, ಆ ಕೃಷ್ಣ ಕುಣಿಯೋದರಿಂದ ವಿಷವನ್ನು ಹೊರಹಾಕ್ತಾ ಇದ್ದಾನೆ, ಒದ್ದಾಡ್ತಾ ಇದ್ದಾನಂತೆ.
ಚಂದ್ರ राहू दे राहू दे राहू
ಪರಮಾತ್ಮ ಕುಣಿಯೋದನ್ನು ನೋಡಿ ದೇವತೆಗಳು ವಾದ್ಯಗಳನ್ನು ಬಾರಿಸ್ತಾ ಇದ್ದಾರೆ. ಆಮೇಲೆ ಆ ಸರ್ಪನ ಹೆಡೆ ಮೇಲೆ ಕುಣಿಯುವುದನ್ನು ನೋಡಿ ಪುಷ್ಪವೃಷ್ಟಿಯನ್ನು ಮಾಡ್ತಾ ಇದ್ದಾರಂತೆ ದೇವತೆಗಳು.
दे.
ಇಡೀ ಬ್ರಹ್ಮಾಂಡವನ್ನು
कापूर कापूर.
ಹೊತ್ತುಕೊಂಡಂತಹ ಶೇಷದೇವರು ನ ಆ ಶೇಷದೇವರು ಕುಣಿಯುವುದನ್ನು ನೋಡಿ ದೇವತೆಗಳು ವಾದ್ಯ ಮಾಡ್ತಾ ಇದ್ದಾರೆ ಸಂತೋಷದಿಂದ, ಆ ತಾಳಕ್ಕೆ ಸರಿಯಾಗಿ. ಆಮೇಲೆ ದೇವತೆಗಳು ಪುಷ್ಪವೃಷ್ಟಿಯನ್ನು ಮಾಡ್ತಾ ಇದ್ದಾರೆ. ಚಿತ್ರವನ್ನು ವಾದಿರಾಜ ಸ್ವಾಮಿಗಳು ಎಷ್ಟು ಸುಂದರವಾಗಿ ನಮ್ಮ ಮುಂದೆ ಕಾಣ್ತಿದ್ದಾರೆ. ಪುಟ್ಟ ಬಾಲಕ ಆ ಶೇಷದೇವರ ಮೇಲೆ ಕುಣಿತಾ ಇದ್ದಾನೆ. ಧರೆಯ ಭಾರವ ತಾಳಿದ ಶೇಷ ಹರಿಯ ಭಾರವ ತಾಳಲಾರದೆ ಹೊರಳಿ ಆಚೆ ಈಚೆ ಕಂಗೆಡುತ್ತಲಿದ್ದನು. ಇಡೀ ಬ್ರಹ್ಮಾಂಡವನ್ನು ತಮ್ಮ ಹೆಡೆ ಮೇಲೆ ಹೊತ್ತುಕೊಂಡಂತಹ ಶೇಷದೇವರು ಆ ಬ್ರಹ್ಮಾಂಡ ನಾಯಕನಾಗಿರುವಂತಹ ಪರಮಾತ್ಮನ ಭಾರವನ್ನು ತಾಳಲಾರದೆ ಕಂಗೆಟ್ಟು ಆ ಕಡೆಗೊಮ್ಮೆ ಈ ಕಡೆಗೊಮ್ಮೆ ತಿರುಗ್ತಾ ಇದ್ದಾರೆ. ಕಾಳಿಂಗನು ವಿಷವಕಾರಿ ಕಂಗೆಟ್ಟು ವರಳು ವರಳುತ್ತಿರಲು ನಾಗಪತ್ನಿಯರು ತುತಿಸಿದರು ನಾರದ ವರದನ.
ಕಾಳಿಂಗನ ಕಾಳಿಂಗ ಆ ಇವನ ಕುಣಿತಕ್ಕೆ ವಿಷವನ್ನೆಲ್ಲ ಕಾರ್ತಾ ಇದ್ದಾನೆ, ಕಾರ್ ಒದ್ದಾಡ್ತಾ ಇದ್ದಾನಂತೆ. ನಾರದ ವರದನಾಗಿರುವಂತಹ ಪರಮಾತ್ಮನನ್ನ ನಾಗಪತ್ನಿಯರೆಲ್ಲ ಸ್ತೋತ್ರ ಮಾಡ್ತಾ ಇದ್ದಾರೆ. ಒಳ್ಳೆ ಕೆಲಸ ಮಾಡ್ತೀಯ. ಉನ್ನತ ಕಾಳಿಂಗನ ರಕ್ಷಿಸಯ್ಯ, ನೀ ನಮಗೆ ಮುತ್ತೈದೆತನೂ ಕೊಡು ಭಕ್ತವತ್ಸಲ. ನಾಗಪತ್ನಿಯರು ಕೇಳ್ತಾ ಇದ್ದಾರಂತೆ, ಭಕ್ತವತ್ಸಲನಾಗಿರುವಂಥ ಹೇ ಪರಮಾತ್ಮ, ಆ ಕಾಳಿಂಗನ ರಕ್ಷಣೆ ಮಾಡು, ನಮಗೆ ಮುತ್ತೈದೆತನ ಕೊಡು ಅಂತ ಹೇಳಿ ಬೇಡ್ಕೊತಾ ಇದ್ದಾರೆ. ಕಂದ ಕಷ್ಟದಿಂದ ಕರೆ ಕಂಬದಿಂದುದಿಸಿ ಬಂದ ಕಂದ ನೀ ಕಾಯು ನಮ್ಮ ವಾಲೆ ಭಾಗ್ಯವ. ಪ್ರಹ್ಲಾದ ಕಂದನಾಗಿರುವಂತಹ ಪರವಾ ಪ್ರಹ್ಲಾದ ಅಪ್ಪನ ಕಷ್ಟವನ್ನು ತಾಳಲಾರದೆ ಹೇ ಪರಮಾತ್ಮ, ಸರ್ವೋತ್ತಮ ಸರ್ವೋತ್ಕೃಷ್ಟನಾಗಿರುವಂಥ ಪರಮಾತ್ಮ ಬಾ ಅಂತ ಕರೆದಾಕ್ಷಣ ಕಂಬದಿಂದ ಬರಲಿಲ್ಲೇನು? ಅಂತಹ ಕಂಬದಿಂದ ಬಂದಿರುವಂತಹ ಹೇ ಪರಮಾತ್ಮ ಬಾಲಕೃಷ್ಣ, ನಿನಗೆ ಬೇಡ್ಕೋತೇವೆ, ಆ ಕಾಳಿಂಗನನ್ನು ಉಳಿಸು, ನಮ್ಮ ಓಲೆ ಭಾಗ್ಯವನ್ನು ರಕ್ ಕಾಯಿ ಅಂತ ಬೇಡ್ಕೋತಾ ಇದ್ದಾರೆ. ಎಲ್ಲ ತಲ್ಲಣಿಸಿ ಲಕ್ಷ್ಮಿ ಗೊಲ್ಲರ ಕೂಡಿಕೊಂಡು ವಲ್ಲಭನೀ ಕಾಯು ನಮ್ಮ ವಾಲೆ ಭಾಗ್ಯವ. ಎಲ್ಲರೂ ಕೇಳ್ತಾ ಇದ್ದಾರೆ, ನಮ್ಮ ಓಲೆ ಭಾಗ್ಯವನ್ನು ಕಾಪಾಡಪ್ಪ ಶ್ರೀಕೃಷ್ಣ ಅಂತ ಹೇಳಿ ಬೇಡ್ಕೋತಾ ಇದ್ದಾರೆ. ಅಂದು ನಾಗಪತ್ನಿಯರು ಗೋವಿಂದನ ಸ್ತುತಿಸುತ್ತಿರಲು ಕಾಳಿಂಗನ ಹೆಡೆಯ ಬಿಟ್ಟು ತಡೆಗೆ ಬಂದನು. ನಾಗಪತ್ನಿಯರ ಸ್ತುತಿಯನ್ನು ಕೇಳಿ ಪರಮಾತ್ಮ ಆ ಕಾಳಿಂಗನ ಹೆಡೆ ಮೇಲೆ ಕುಣಿಯುವುದನ್ನು ಬಿಟ್ಟು ಬರ್ತಾನಂತೆ ಕೆಳಗೆ. ಕಾಳಿಂಗ ಕಮಲನಾಭನ ಪಾದಕ್ಕೆರಗಿ ಸ್ತುತಿಯ ಮಾಡಿ ಬಹಳ ಅಪರಾಧವನ್ನು ಕ್ಷಮಿಸಬೇಕೆಂದ. ಕಾಳಿಂಗ ಕಮಲನಾಭನಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಬ್ರಹ್ಮದೇವರ ತಂದೆಯಾಗಿರುವಂತಹ ಪರಮಾತ್ಮನ ಪಾದಗಳಿಗೆ ನಮಸ್ಕಾರ ಮಾಡಿ ನನ್ನ ಅಪರಾಧವನ್ನು ಕ್ಷಮಿಸಬೇಕು ಅಂತ ಹೇಳಿ ಬೇಡ್ಕೋತಾನೆ. ಎಷ್ಟು ಸುಂದರವಾಗಿ ಚಿತ್ರವನ್ನು ನಮ್ಮ ಕಣ್ಮುಂದೆ ಇಡ್ತಾ ಇದ್ದಾರೆ. ಆ ಪರಮಾತ್ಮ ಎಷ್ಟು ಸುಂದರವಾಗಿ ಬಾಲಲೀಲೆಯನ್ನು ತೋರಿಸಿದ್ದಾನೆ ಅನ್ನೋದನ್ನು ನಮ್ಮ ಕಣ್ಮುಂದೆ ಇಡ್ತಾ ಇದ್ದಾರೆ. ಇನ್ನು ಮುಂದಿನದನ್ನು ನಾಳೆ ದಿವಸ ನೋಡಿ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಬುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳೆ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರಪಡಿಸುವರ.